ಇಂದು ದೇಶದಾದ್ಯಂತ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಸಂಭ್ರಮ ಮನೆ ಮಾಡಿದ್ದು, ಚನ್ನಗಿರಿಯಲ್ಲೂ ಕೂಡ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡಲಾಯಿತು. ಇಂದು ಆಯುಷ್ಮಾನ್ ಆರೋಗ್ಯ ಮಂದಿರ ಗರಕ ವತಿಯಿಂದ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಿಸಲಾಯಿತು. ಆಯುಷ್ಮಾನ್ ಆರೋಗ್ಯ ಮಂದಿರದಲ್ಲಿ ಬೆಳಗ್ಗೆ ಯೋಗ ಅಧಿವೇಶನವನ್ನ ನಡೆಸಲಾಯಿತು. ನಂತರ ಆಸ್ಪತ್ರೆ ತಂಡವು ಸಿವಿಎಸ್ ಶಾಲೆ ಮತ್ತು ಅಡಿಯಲ್ ಅಂತಾರಾಷ್ಟ್ರೀಯ ಟೆಕ್ನೋ ಶಾಲೆ ಮತ್ತು ಸರ್ಕಾರಿ ಶಾಲೆಗಳಿಗೂ ಭೇಟಿ ನೀಡಿ ಯೋಗ ಮತ್ತು ಅದರ ಆರೋಗ್ಯ ಮತ್ತು ಮನಸ್ಸಿನ ಮೇಲೆ ಆಗುವಂತಹ ಪ್ರಯೋಜನಗಳ ಬಗ್ಗೆ ಜಾಗೃತಿ ಮೂಡಿಸಿದ್ರು. ಆಯುಷ್ಮಾನ್ ಆರೋಗ್ಯ ಮಂದಿರದಲ್ಲಿ ಪ್ರತಿ ವಾರ ಯೋಗ ಕಾರ್ಯಕ್ರಮ ಆಯೋಜಿಸಲಾಗುತ್ತೆ ಅಂತಲೂ ತಿಳಿಸಿದ್ರು. ಈ ಸಮಯದಲ್ಲಿ ಆಯುಷ್ಮಾನ್ ಆರೋಗ್ಯ ಮಂದಿರದ ಸಮುದಾಯ ಆರೋಗ್ಯಾಧಿಕಾರಿ ವಸಂತಕುಮಾರ್ ಸಿ ಹಾಗೂ ಪಿಎಚ್ಸಿಒ ಜಯಮ್ಮ ಬಿ, ಎಚ್ಐಒ ಶಿವಕುಮಾರ್, ಆಶಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB News Kannada, Channagiri.
ಆದಷ್ಟು ಬೆಳಗ್ಗೆ ಟೈಮ್ ಮಾಡ್ರಿ, ನಿಮಗೆ ಒಳ್ಳೆಯದು.
ಎಷ್ಟು ಸತಿ ನಿಂತ್ಕೊಳ್ರಿ ಎಲ್ಲ ಒಂದ್ ಕಾಲ್ ಮೇಲೆ ನೇರವಾಗಿ ನಿಂತ್ಕೊಳ್ಳಿ, ನೇರವಾಗಿ ನಿಂತ್ಕೊಳ್ಳಿ. ಟ್ರೈ ಮಾಡಿ ಎಲ್ಲ ಒಂದ್ ಕಾಲ್ ಮೇಲೆ ನೇರವಾಗಿ ನಿಂತ್ಕೊಳ್ಳಿ. ಅದೇನಾಗಲ್ಲ, ಪ್ರತಿಯೊಂದು ಆಸನದಲ್ಲೂ ಕೂಡ ಒಂದೊಂದು ಅನುಕೂಲತೆಗಳಿದ್ದಾವೆ. ಎಲ್ಲವನ್ನು ಕೂಡ ಮಾಡಬೇಕು. ಸರಿ, ನಮಸ್ಕಾರ. ಇವತ್ತು ಎಲ್ರಿಗೂ ತಿಳಿದಿರೋ ಹಾಗೆ ಭಾರತ ಮತ್ತು ವಿಶ್ವಾದ್ಯಂತ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದಾರೆ. ಅದೇ ರೀತಿ ಆಯುಷ್ಮಾನ್ ಆರೋಗ್ಯ ಮಂದಿರ ಗರಗ ವತಿಯಿಂದ ಹಲವು ನಮ್ಮ ವ್ಯಾಪ್ತಿಗೆ ಬರುವಂತಹ ಎಲ್ಲ ಶಾಲೆಗಳಲ್ಲೂ ಕೂಡ ಇಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಾವು ಮಾಡ್ತಿದ್ದೇವೆ. ಇವತ್ತು ನಮ್ಮ ಶಾಲೆಯ ವ್ಯಾಪ್ತಿಯ ಇವತ್ತು CVS ಶಾಲೆಗೆ ನಾವು ಬಂದಿದ್ದೇವೆ. ಅದೇ ರೀತಿ ನಮ್ಮ ಆಯುಷ್ಮಾನ್ ಆರೋಗ್ಯ ಮಂದಿರ ಗರಗದಲ್ಲೂ ಕೂಡ ಮುಂಜಾನೆಯಲ್ಲಿ ನಾವು ಯೋಗ ಕಾರ್ಯಕ್ರಮವನ್ನು ಮುಗಿಸಿದ್ದೇವೆ. ಈ ಯೋಗ ಮಾಡುವುದರಿಂದ ಮನುಷ್ಯನ ದೇಹ ಮತ್ತು ಮಾನಸಿಕ ಎರಡೂ ರೀತಿಯಾದಂತಹ ಒಂದು ಆರೋಗ್ಯವನ್ನ ಕಾಪಾಡುವಂತಹ ಒಂದು ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಮುನ್ನುಡಿಯನ್ನ ಬರೆಯುತ್ತೆ. ಅದೇ ರೀತಿ ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ನಮ್ಮ ದೇಶಾದ್ಯಂತ ಯಾವ ರೀತಿ ಸಡಗರದಿಂದ ಆಚರಣೆ ಮಾಡ್ತಾರೆ, ಅದೇ ರೀತಿ ನಮ್ಮ ಆಯುಷ್ಮಾನ್ ಆರೋಗ್ಯ ಮಂದಿರ ಗರಗ ವತಿಯಿಂದ ನಮ್ಮ ಪ್ರಾಥಮಿಕ ಆರೋಗ್ಯ ತಂಡ, ಎಲ್ಲ ಶಾಲೆಗಳು, ಅದೇ ರೀತಿ ಎಲ್ಲ ಸಾರ್ವಜನಿಕರು ಎಲ್ಲರನ್ನೂ ಅರಿವು ಮೂಡಿಸುವಂತ ಕಾರ್ಯಕ್ರಮ ಮಾಡ್ತಿದೆ. ಇದೇ ರೀತಿ ಎಲ್ಲರೂ ಕೂಡ ಈ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ತಮ್ಮ ದೇಹ ಆರೋಗ್ಯವನ್ನ ಸದೃಢವಾಗಿ ಮಾಡಿಕೊಂಡು ತಮ್ಮ ಮಾನಸಿಕ ಸ್ಥೈರ್ಯವನ್ನ ಉತ್ತುಂಗಕ್ಕೆ ಒಯ್ಬೇಕು ಅಂತೇಳಿ ನಾವು ಈ ಮೂಲಕ ಕೇಳ್ಕೊಳ್ತಿದ್ದೇವೆ. ನಮ್ಮ ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳು ಜಯಮ್ಮ ಮೇಡಮ್ ಅವರಿದ್ದಾರೆ, ಹಾಗೂ ನಮ್ಮ ಆರೋಗ್ಯ ನಿರೀಕ್ಷಣಾ ಅಧಿಕಾರಿಗಳಂತ ಶಿವಕುಮಾರ್ ಸರ್ ಅವರಿದ್ದಾರೆ. ಅದೇ ರೀತಿ ನಮ್ಮ ಐಡಿಯಲ್ ನಮ್ಮ CVS ಶಾಲೆಯ ಪ್ರಾಂಶುಪಾಲರು ಇದ್ದಾರೆ, ಹಾಗೂ ನಮ್ಮ ಆಶಾ ಕಾರ್ಯಕರ್ತರಿದ್ದಾರೆ. ಅದೇ ರೀತಿ ನಮ್ಮ ಗ್ರಾಮದ ಗ್ರಾಮ ಪಂಚಾಯತಿಯವರಾಗಿರ್ಬೋದು ಹಾಗೂ ಇತರ ಎಲ್ಲ ಮಾರ್ಗದರ್ಶಕರಾಗಿರ್ಬೋದು, ಎಲ್ಲರನ್ನು ಒಗ್ಗೂಡ್ಕೊಂಡು ಒಂದು ತಂಡವಾಗಿ ನಾವು ಇಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಾವು ನೆರವೇರಿಸ್ತಿದ್ದೇವೆ. ನಮ್ಮ ಹೆಸರು ವಸಂತ್ ಕುಮಾರ್ ಅಂತೇಳಿ. ನಾವು ಸಮುದಾಯ ಆರೋಗ್ಯ ಅಧಿಕಾರಿಗಳಾಗಿ ಕಳೆದ 4 ವರ್ಷದಿಂದ ಆಯುಷ್ಮಾನ್ ಆರೋಗ್ಯ ಮಂದಿರ ಗರಗದಲ್ಲಿ ನಾವು ಕಾರ್ಯವನ್ನು ನಿರ್ವಹಿಸ್ತಿದ್ದೇವೆ.